ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಬಹಳ ಒಂದು ಜ್ವಲಂತವಾಗಿ ಸಮಸ್ಯೆ ಈ ಯುವಕರಲ್ಲಿ, ಯುವತಿಯರಲ್ಲಿ ಕಾಡಾಟ ಹೆಚ್ಚಾಗ್ತಾ ಇದೆ. ಬಹಳಷ್ಟು ಮಂದಿ ಧರ್ಮಾರ್ಥ ಕಾಮ ಮೋಕ್ಷಗಳಲ್ಲಿ ಅದನ್ನು ಪಡ್ಕೊಳ್ಳುವಂತಹ ಒಂದು ಸ್ಥಿತಿಗತಿಗಳಲ್ಲಿ ಮದುವೆ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಎಂಬುದಾಗಿ ನಾವು ಪರಿಗಣಿಸಬೇಕಾಗ್ತದೆ. ಮದುವೆ ಅಥವಾ ವಿವಾಹ ಇದು ಒಂದು ಋಣ ಸಂಕಲ್ಪದಿಂದ ಆಗುವಂತಹ ಕಾರ್ಯ ಎಂಬುದಾಗಿ ನಾವು ನೋಡಬಹುದಾಗಿದೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಆ ಋಣ ಇದ್ದಿದ್ದಕ್ಕೆ ಪಶುಗಳಾಗಿರಲಿ, ಪತ್ನಿ, ಮಕ್ಕಳು, ಮನೆ ಎಲ್ಲ ಕೂಡ ಅದು ಋಣದಲ್ಲೇ ಕೂಡಿರ್ತದೆ. ಇಂಥದ್ದೇ ಬೇಕು ಅಂತ ಯಾರೂ ಸಹ ಕೇಳ್ಕೊಂಬಂದಿರೋದಿಲ್ಲ. ಆ ಋಣ, ಆ ಕರ್ಮ, ಆ ಫಲ ಸಿದ್ಧಾಂತದ ಪ್ರಕಾರ ಆ ಒಂದು ಸ್ಥಿತಿ ಉದ್ಭವ ಆಗ್ತಾ ಇರ್ತದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ಮದುವೆ ಸಂಬಂಧಿತ ಸಮಸ್ಯೆಗಳು ಅತಿರೇಕವಾಗಿ ಬಹಳಷ್ಟು ಹೋಗ್ತಾ ಇದೆ. ಎಲ್ಲ ಒಂದು ಕಡೆ ಈ ವಯಸ್ಸಿಗೆ ಬಂದಿರ್ತಾರೆ, ಮದುವೆಯ ಒಂದು ವಿಷಯವಾಗಿ ಬಂದಿರ್ತಾರೆ. ನಾನಿನ್ನೂ ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ದುಡಿಬೇಕು, ಸೆಟಲ್ ಆಗಬೇಕು, ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಬೇಕು ಎಂಬತಕ್ಕಂಥ ಅವರ ಒಂದು ಗುರಿ, ಉದ್ದೇಶಿತ ಸಾಧನೆಗೋಸ್ಕರ ಅವರು ಜೀವನದ ಮುಖ್ಯವಾಗಿರ್ತಕ್ಕಂಥ ಮದುವೆ ವಿಷಯವನ್ನೇ ಮರೆತು ಬೇರೆ ಎಲ್ಲದರಲ್ಲೂ ಕೂಡ ತೊಡಗಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಮದುವೆ ಆಗ್ತಕ್ಕಂಥ ವಯಸ್ಸು 30, 32, 35 ಈ ರೀತಿಯಾಗಿ ದಾಟಿ ಹೋದ ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡ್ತಾರೆ. ಆಗ ಒಂದು ಸಮಯ ಅನ್ನೋದು ಕಳೆದು ಹೋಗಿರುತ್ತೆ. ನಿಮಗೆ ಸೂಕ್ತವಾಗಿರ್ತಕ್ಕಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಡನಾಡಿಯಾಗಿ ಆ ಒಂದು ಋಣದಲ್ಲಿ ಕೂಡಿ ಬರುವಂತಹ ಒಂದು ಸಮಸ್ಯೆಗಳು ಉದ್ಭವ ಆಗ್ಬೋದು. ಅಂದರೆ ವಿವಾಹಕ್ಕೆ ಪ್ರಾಶಸ್ತ್ಯ ಕಾಲ ಅದೊಂದು ವಯಸ್ಸಿರ್ತದೆ, ಒಂದು 25, 28 ವರ್ಷದೊಳಗಡೆ ಮದುವೆಗೆ. ಮೊದಲೆಲ್ಲ ಇತ್ತು 21, 22 ಮಾಡಿಕೊಡ್ತಾ ಇದ್ರು. ಆದರೆ ಈಗಿನ ಬದಲಾದಂಥ ಕಾಲಘಟ್ಟದಲ್ಲಿ ಒಂದು 28 ವರ್ಷದ ಒಳಗಡೆ ಮದುವೆ ಮಾಡಿಕೊಂಡ್ರೆ ಅದೊಂದು ಶ್ರೇಷ್ಠಕರವಾಗಿರ್ತದೆ. ನೋಡಿ, ಬಹಳ ತಡವಾಗಿ ನಿಧಾನಕ್ಕೆ ಮದುವೆ ಮಾಡ್ಕೊಳೋದು, ಅದರಿಂದ ಆಗ್ತಕ್ಕಂಥ ಸಂತಾನ ಮುಂದಿನ ಜನ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಇರೋದಿಲ್ಲ. ನಾಳೆ ಈ ಮದುವೆ ಸಂಬಂಧಿತ ಸಮಸ್ಯೆ ಬೇರೆ ರೂಪಕ್ಕೆ ಹೋಗುತ್ತೆ. ನಂತರ ಆ ಮಕ್ಕಳು ಜೀವನ, ಆ ಭವಿಷ್ಯ ಬಹಳಷ್ಟು ಕಠೋರವಾಗಿರ್ತದೆ. ಹಾಗಾಗಿ ಯಾವ ಪ್ರಾಯದಲ್ಲಿ ಮದುವೆ ಆಗಬೇಕು ಆ ಪ್ರಾಯದಲ್ಲಿ ಮದುವೆ ಆದರೆ ಸೂಕ್ತ. ಹೀಗಾಗಿ ಹೆಚ್ಚಿನ ಜನರು ಏನಂತಂದರೆ ಏನೋ ಒಂದು ಸಾಧಿಸ್ತೀವಿ ಅಥವಾ ಸೆಟಲ್ ಆಗ್ತೀನಿ ಅಂತಕ್ಕಂಥ ಉದ್ದೇಶದಲ್ಲೇ ಬಹಳ ದಿನ, ಬಹಳ ಅಂದರೆ ಬಹಳ ದಿನ ಅವರು ಸುಮ್ಮನೆ ಕಾಲಹರಣ ಮಾಡಿ ನಂತರ ವಿವಾಹಕ್ಕೆ ಬಂದಿರ್ತಾರೆ. ಆಗ ಅವರಿಗೆ ಅವ್ರದ್ದೇ ಆದಂಥ ವಯಸ್ಸಾಗಿರುತ್ತೆ. ಇದು ಒಂದು ಸಮಸ್ಯೆ.
ಕೆಲವೊಬ್ಬರು ಇಂಥದ್ದೇ ಸ್ತ್ರೀ ಬೇಕು, ಹೀಗೇ ಓದಿರ್ಬೇಕು, ಹೀಗೇ ಕೆಲಸಕ್ಕೆ ಹೋಗ್ಬೇಕು, ಅಥವಾ ಈ ರೀತಿಯಾಗೇ ಇರಬೇಕು, ಆ ಹುಡುಗಿಯಿಂದ ಒಂದಷ್ಟು ಬಾಡಿಗೆ ಬರಬೇಕು, ಒಬ್ಬಳೇ ಮಗಳಿರ್ಬೇಕು, ಈ ಮಗಳಿರ್ಬೇಕು, ಈ ರೀತಿಯಲ್ಲಿ. ಇನ್ನು ಕೆಲವೊಬ್ಬರು ಅವ್ರಿಗೆ ಇಷ್ಟು ಬಾಡಿಗೆ ಬರಬೇಕು, ಹಿಂಗೆ ಇರಬೇಕು, ಹುಡುಗ ಚೆನ್ನಾಗಿರ್ಬೇಕು, ಜಾಸ್ತಿ ಓದಿರಬೇಕು, ಇಂತಹ ಒಂದು ಕಲ್ಪನೆ. ಇಲ್ಲಿ ಜೀವನ ಮಾಡ್ಕೊಂಡು ತಿಂತಾರ ಅಥವಾ ಜೀವನಕ್ಕೆ ಆಧಾರ ಆಗಿದೆಯಾ, ಇಲ್ಲಿ ಹೋದರೆ ನಾನು ಚೆನ್ನಾಗಿರ್ತೀನ, ಇವ್ರ ಜೊತೆ ನಾನು ನೆಮ್ಮದಿಯಾಗಿರ್ತೀನ ಅನ್ನೋದು ಈ ದೃಷ್ಟಿಕೋನದಲ್ಲಿ ನೋಡಿದೆ ಬರೀ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ, ಬೇರೆ ರೀತಿಯಾದಂಥ ಒಂದು ವ್ಯವಸ್ಥೆ, ಹಣದ ಒಂದು ವ್ಯವಸ್ಥೆ, ಅಥವಾ ಅವ್ನಿಗೊಂದು 5 ಮನೆ ಇರಬೇಕು, ಒಂದು 5-10 ಲಕ್ಷ ಬಾಡಿಗೆ ಬರಬೇಕು, ಹುಡುಗ ನೋಡ್ಲಿಕ್ಕೆ ಚೆನ್ನಾಗಿರಬೇಕು, ಸ್ಥಿತಿವಂತನಿರಬೇಕು, ಚೆನ್ನಾಗಿ ಓದಿರಬೇಕು, ಈ ರೀತಿಯಾದಂತಹ ಒಂದು ವರ ಅಥವಾ ವಧು ಅನ್ವೇಷಣೆಯಲ್ಲೇ ಕಾಲಹರಣ ಮಾಡಿ ನಂತರ ವಿವಾಹಕ್ಕೆ ಒಂದು ಸೂಕ್ತವಾದಂತಹ ವಯಸ್ಸನ್ನು ದಾಟಿ ಮುಂದೆ ಸಮಸ್ಯೆ ಮಾಡಿಕೊಳ್ಳುವಂತಹ ಒಂದು ವಿಷಯ. ಕೆಲವೊಬ್ಬರು ಮದುವೆ ಮದುವೆ ಅನ್ನೋದ್ರಲ್ಲೇ ಜೀವನ ಕಾಲಹರಣ ಮಾಡಿ ಎಲ್ಲ ಒಂದು ಕಡೆ ಮಾನಸಿಕವಾದಂತಹ ಒಂದು ವ್ಯವಸ್ಥೆನೇ ಹಾಳುಗೆಡವುಕೊಂಡಿರೋದು ಸಹ ನೋಡ್ಬೋದಾಗಿದೆ. ವಿಷಯ ಸ್ಥಿತಿ ಏನೇ ಇರ್ಬೋದು, ಆದರೆ ಪ್ರಶಸ್ತವಾದಂತಹ ಸಮಯ, ಸಂದರ್ಭ, ಸನ್ನಿವೇಶ ಈ ಒಂದು ಗಳಿಗೆಯಲ್ಲಿ ನೋಡಿ ಮದುವೆಗೆ ಮುಂದಾಗೋದು ಬಹಳ ಒಳ್ಳೆಯದು. ಅದರಲ್ಲೂ ಕೂಡ ಪೋಷಕರು, ಮಗ ಅಥವಾ ಮಗಳು ಅವ್ರು ಹೇಗೆ ಹೇಳ್ತಾರೆ ಆ ರೀತಿ ಕುಣ್ಕೊಂಡು ಹೋಗೋದಲ್ಲ. ನಿಮ್ಮ ಒಂದು ವ್ಯವಸ್ಥೆ, ಬುದ್ಧಿವಂತಿಕೆ, ಯಾರಿಗೆ ಯಾವ ಕಾಲದಲ್ಲಿ ಏನು ಮಾಡಬೇಕು ಆ ಒಂದು ಕಾರ್ಯ ಅನುಸಾರವಾಗಿ ಮಾಡಿ ಮುಗಿಸ್ತಕ್ಕಂಥ ಒಂದು ವ್ಯವಸ್ಥೆನ ಬೆಳೆಸ್ಕೊಳೋದು ಬಹಳ ಸೂಕ್ತ. ಹೇಳ್ತಾರೆ ನಿಮ್ಮ ಮಗಳು ಮನೆಯಲ್ಲಿ, ನಾನು ಫಾರಿನ್ಗೆ ಹೋಗ್ಬೇಕು, ಇನ್ನೂ 32 ವರ್ಷ ಆದಮೇಲೆ ಮದುವೆ ಆಗ್ತೇನೆ ಅಂತ. ಅವ್ರು ಹೇಳಿದ್ದಕ್ಕೆಲ್ಲ ಹೂ ಅಂದರೆ ಆಗಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಬೇಕು, ಅದ್ರ ಬಗ್ಗೆ ಬುದ್ಧಿವಾದ ತಿಳಿಸುವಂಥ ಒಂದು ಪ್ರಯತ್ನ ಇರಬೇಕಾಗತ್ತೆ. ಹಾಗಾಗಿ ಇಂಥ ಜ್ವಲಂತವಾಗಿರ್ತಕ್ಕಂಥ ಮದುವೆ ವ್ಯವಸ್ಥೆಯಲ್ಲಿ 30, 35, 40, 45 ಅನ್ನೋ ರೀತಿಯಲ್ಲಿ ಹೋಗ್ತಾ ಇದೆ. ವಯಸ್ಸಿನ ಅಂತರ ಹೆಚ್ಚಾಗ್ತಾ ಇದ್ದ ಹಾಗೆ ಅಲ್ಲಿ ಏನು ಸ್ತ್ರೀ ಅಥವಾ ಪುರುಷರ ಒಂದು ಸಂಗಾತಿ ಆಗ್ತಕ್ಕಂತಹ ಒಂದು ವ್ಯವಸ್ಥೆ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಬಹಳಷ್ಟು ಕಡಿಮೆ ಇರ್ತದೆ ಅವಾಗ ಆಪ್ಷನ್ ಹುಡುಕ್ಲಿಕ್ಕೆ, ನೋಡಲಿಕ್ಕೆ, ಈ ರೀತಿಯಾದಂಥ ಸಂದರ್ಭ ಸನ್ನಿವೇಶ ಇರ್ತದೆ. ಇರಲಿ, ಇಂಥ ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ನೀವು ಅನುಭವಿಸ್ತಾ ಇದ್ರೆ ಒಂದು ಸರಳವಾದಂಥ ತಂತ್ರ ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೇನೆ. ಇದನ್ನು ಮಾಡಿ ಖಂಡಿತ ನಿಮಗೆ ಶುಭ ಪರಿವರ್ತನೆ ಗೋಚರ ಆಗುತ್ತೆ ಎಂಬುದು ನನ್ನ ಒಂದು ನಂಬಿಕೆ. ನೋಡಿ, ಪರಿಹಾರ ಸ್ವರೂಪ ಹೀಗಿದೆ. ಬುಧವಾರ ದಿವಸ ತಾವು ಗಣೇಶನ ಮಂದಿರಕ್ಕೆ ಹೋಗಿ, ಗಣಪತಿ ದೇವಸ್ಥಾನಕ್ಕೆ ಹೋಗಿ. ಬುಧವಾರ ದಿವಸ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಿಲ್ಲ ಅಂದ್ರೂ ಸಹ ಮನೆಯಲ್ಲಿರ್ತಕ್ಕಂತಹ ಗಣಪತಿ ಫೋಟೋ, ಚಿತ್ರಪಟ ಅಥವಾ ಮೂರ್ತಿಯ ಮುಂದೆ ತಾವು 21 ಶಮಿ ವೃಕ್ಷದ ಎಲೆಗಳನ್ನು ಹಾಕಿ. ಶಮಿ ವೃಕ್ಷ ಅಂತಂದ್ರೆ ಏನು, ಈ ಬನ್ನಿ ಮರ ಅಂತೀವಲ್ಲ, ಆ ಬನ್ನಿ ಮರದ 21 ಎಲೆಗಳನ್ನು ತಾವು ಅರ್ಪಿಸಿ.
ಇದನ್ನು ಅರ್ಪಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಬುಧವಾರ ದಿವಸ ಮಾಡಿ ಒಂದು 5 ಬುಧವಾರ ಈ ರೀತಿಯಲ್ಲಿ ತಾವು ಮಾಡಿಕೊಂಡು ಹೋಗಿ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಅಶುಭವಾಗಿರ್ತಕ್ಕಂತಹ ಕಾರ್ಯ ಶುಭವಾಗಿ ಕೂಡುತ್ತೆ. ಹಾಗೆ ಮದುವೆಗೆ ಸಂಬಂಧಪಟ್ಟಂತಹ ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅದಕ್ಕೆ ಒಂದು ಪರಿಣಾತ್ಮಕವಾದಂತಹ ಪರಿಹಾರ ದೊರೆಯುತ್ತೆ. ಹಾಗೆ ನಿಮ್ಮಲ್ಲಿ ಏನಾದ್ರು ಕಷ್ಟ ಕಾರ್ಪಣ್ಯ ದಾರಿದ್ರ್ಯಗಳು ಹೆಚ್ಚಾಗಿ ದೋಷಗಳಾಗಿ ಮಾರ್ಪಟ್ಟಾಗಿದ್ದರೆ ಅದು ಕೂಡ ಗೌಣ ಸ್ಥಿತಿಗೆ, ಅಂದರೆ ಕಡಿಮೆ ಆಗುವಂತಹ ಸ್ಥಿತಿಗೆ ಹೋಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಫಲದಾಯಕವಾದಂತಹ ಪರಿಹಾರವನ್ನು ಮಾಡೋದ್ರಿಂದ ಖಂಡಿತ ವಿವಾಹದ ಸೌಖ್ಯ ಜೀವನದಲ್ಲಿ ಎದುರಾಗುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಹಾಗಾಗಿ ತಪ್ಪದೆ ಈ ಒಂದು ಪರಿಹಾರವನ್ನು ಬುಧವಾರ ದಿವಸ ಒಂದು 5 ಬುಧವಾರ ತಾವು ಮಾಡ್ತಾ ಹೋಗಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಭೇಟಿಯಾಗೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.